ಯಾವತ್ತಿಗೂ ಅಷ್ಟೇ, ಇವನ್ ನಮ್ಮ ಮನೆಗಳಲ್ಲಿ ಅಥವಾ ನಮ್ಮ ಮನೆ ಹಿರಿಯರಾಗಿರ್ಬೋದು, ಯಾರಾದರೂ ನಿಮ್ಮ ತಂದೆಯ ಪಾತ್ರವನ್ನು, ನಿಮ್ಮ ತಂದೆಯ ಸಿನಿಮಾಗಳನ್ನು ನೋಡ್ತಾ ಇದ್ದಾಗ ಅವ್ರು ಎಂಜಾಯ್ ಮಾಡೋ ರೀತಿಯನ್ನು ನೋಡಿದ್ರೆ ವಾವ್ ಅಂತ ಅನ್ಸುತ್ತೆ ಸರ್. ಒಂಥರ ಎವರ್ ಗ್ರೀನ್ ಅವರು, ಯಾವತ್ತಿಗೂ ಈ ಭೂಮಿ ಆಕಾಶ ಇರೋ ತನಕನೂ ಅವರೊಂಥರ ಶಾಶ್ವತ ಅವ್ರ ಹೆಸರು ಅಂತಲೇ ಹೇಳಬಹುದು. ನಿಮ್ಗೆ ಎಷ್ಟು ಹೆಮ್ಮೆ ಇದೆ ನೀವು ಅವರ ಪುತ್ರ ಅಂತ?
ಈಗ ಏನೇ ಆದರೂ ಒಬ್ಬ ಮನುಷ್ಯ ತಂದೆ ಇನ್ಷಿಯಲ್ ಹಾಕ್ಕೊಂಡೇ ಬದುಕಬೇಕಾಗ್ತದೆ ತಾನು ಸಾಯೋವರೆಗೂ. ಒಂದು ನನಗೆ ಸಿಕ್ಕಿದಂಥ ಸೌಭಾಗ್ಯ ಏನಂದರೆ, ಇಷ್ಟು ಕನ್ನಡ ಜನ ಪ್ರೀತಿಸುವಂಥ ಒಬ್ಬ ಮಹಾನ್ ನಟನ ಮಗನಾಗಿ ನಾವು ಹುಟ್ಟಿರೋದೇ ನನ್ನ ಪೂರ್ವಜನ್ಮದ ಪುಣ್ಯ. ಆಮೇಲೆ ತಂದೆಯವ್ರ ಬಗ್ಗೆ ಹೇಳಬೇಕು ಅಂದರೆ, he is a very fantastic man. ಅವ್ರ ಬಗ್ಗೆ ನಾನು ಎಷ್ಟು ಹೇಳ್ಕೊಂಡ್ರೂ ಅದು ನಾನು ಕಮ್ಮಿನೇ ಅನಿಸುತ್ತೆ. ಬಟ್ ಒಂದು ದುರಾದೃಷ್ಟ ಏನಂದರೆ, ನಾನು ತುಂಬ ಯಂಗರ್ ಏಜಲ್ಲಿ ಆತನ ಕಳ್ಕೊಂಡೆ. ನಾನು ಅವ್ರನ್ನ ಕಳ್ಕೊಂಡ ದಿವಸ ಬಂದು ನನಗಿನ್ನೂ ಜಸ್ಟ್ 19, 19 ವರ್ಷ.
ಹ್ಮ್ ಹ್ಮ್ 19 ವರ್ಷ.
ನನಗಿವಾಗ 58.
ಹ್ಮ್
ಓಕೆ, ಏನಾರು ಇರ್ಬೋದು. ಏನಾಗುತ್ತೆ, ಬಾಲ್ಯದ ನೆನಪುಗಳು ಸಾಮಾನ್ಯವಾಗಿ ಮನುಷ್ಯನಿಗೆ ಸ್ವೀಟ್ ಮೆಮೊರೀಸ್ ಅಂತ ಹೇಳ್ತಾರಲ್ಲ, ಅದು ಅಚ್ಚು ಉಳಿಯುತ್ತೆ. ತಂದೆಯವ್ರ ಜೊತೆಯಲ್ಲಿ ಕಳೆದಂಥ ದಿವಸಗಳು, ಶನಿವಾರ ಭಾನುವಾರ ಬಂತು ಅಂದರೆ ನಾನು ಅವ್ರ ಜೊತೆಯಲ್ಲಿ ಶೂಟಿಂಗ್ ಹೋಗಬೇಕು ಅಂತ ಕಾಯ್ತಾ ಇದ್ದಂಥ ದಿನಗಳು. ಆಮೇಲೆ ನಾನು ಮೊದಲಿಂದನೂ ನಾನು ಒಂಥರ ಸಿನಿಮಾ ಅಭಿಮಾನಿ.
ಹೌದು.
ಸೊ ನಮ್ಮ ತಂದೆ when he has become a very big star, big star ಅನ್ನೋದಕ್ಕಿಂತ ಅವ್ರಿಗೆ ಅಭೂತಪೂರ್ವವಾದ ಯಶಸ್ಸು ಸಿಕ್ತು. ಒಂದು ಸ್ಪಾರ್ಕ್ ಅಂದರೆ, ಅವರು 1942ನೇ ಇಸ್ವಿಯಿಂದ ಚಿತ್ರರಂಗದಲ್ಲಿ ಇದ್ದಂಥ ವ್ಯಕ್ತಿ. ಅವರು 12 ವರ್ಷದ ಹುಡುಗನಲ್ಲಿ ಅವರು ಫಸ್ಟ್ ಕನ್ನಡ ಪಿಕ್ಚರ್ ಆ್ಯಕ್ಟ್ ಮಾಡಿದ್ದು, ವಾಣಿ ಅಂತ ಒಂದು ಕನ್ನಡ ಫಿಲಿಮು. ಅದು ಪಿಟೀಲ್ ಚೌಡಯ್ಯನವರ ಒಂದು ಲೈಫ್ ಹಿಸ್ಟ್ರಿ. ಅದರಲ್ಲಿ ಬಾಲ್ಯ ಚೌಡಯ್ಯನ ಪಾತ್ರ ನಮ್ಮ ತಂದೆಯವರು ಮಾಡಿದ್ದಿದ್ದು. ಆವತ್ತಿನ ಕಾಲದಲ್ಲಿ ಹಾಡ್ತಕ್ಕಂಥ ಹುಡುಗರಿಗೆ ಅವಕಾಶ ಕೊಡ್ತಾಯಿದ್ದಿದ್ದು. ಕಲಾವಿದರನ್ನೆಲ್ಲ ಅದೇ ರೀತಿಯೇ ಸಾಮಾನ್ಯವಾಗಿ ಹುಡುಕ್ತಾಯಿದ್ರು. ನಮ್ಮ ತಂದೆಗೆ ಗಾಡ್ ಗಿಫ್ಟು, ಗುರು ಇಲ್ಲದೆ ಬಂದಂಥ ಸಂಗೀತ, ಗುರು ಇಲ್ಲದೆ ಬಂದಂಥ ಸಂಗೀತ, ಅದ್ಭುತವಾದ ಹಾಡುಗಾರಿಕೆ ಅವರಲ್ಲಿತ್ತು.
ಸಂಗೀತ.
ಕರ್ನಾಟಕ ಸಂಗೀತದಲ್ಲಿ ಎಷ್ಟು ಥರ ರಾಗಗಳಿದೆ ಅಷ್ಟು ಥರ ರಾಗಗಳು ಅವರು ಹಾಡ್ತಾಯಿದ್ರು. ಅದನ್ನು ನಮ್ಮ ಚಿತ್ರರಂಗದಲ್ಲಿ ಉಪಯೋಗ ಆಗಲಿಲ್ಲ ಅವ್ರಿಗೆ.
ಓಕೆ.
ಅವ್ರಿಗೆ ಆ ಹಾಡುಗಾರಿಕೆ ಉಪಯೋಗ ಆಗಿದ್ದು ಎಲ್ಲಿ ಅಂದರೆ ನಾಟಕ, ವೃತ್ತಿ ರಂಗಭೂಮಿ.
ಹ್ಮ್
ಸೊ ಅವರು ಬಾಲ್ಯದಿಂದಲೇ ಕೆ ಹಿರಣ್ಣಯ್ಯ ನಾಟಕ ಕಂಪನಿನಲ್ಲಿ ಇದ್ದವರು.
ಹ್ಮ್ ಹ್ಮ್
ಅಂದರೆ ಮಾಸ್ಟರ್ ಹಿರಣ್ಣಯ್ಯ ಅಂದರೆ ಸ್ವಲ್ಪ ಪ್ರಚಲಿತ, ಅವರ ತಂದೆಯವರಾದಂಥ ಕೆ ಹಿರಣ್ಣಯ್ಯ ಅವರನ್ನು ಸಾಮಾನ್ಯವಾಗಿ ಸ್ಟೇಜ್ ಮೇಲೆ ಇಂಟ್ರೊಡ್ಯೂಸ್ ಮಾಡಬೇಕು ಅಂದರೆ ನನ್ನ ಮಾನಸ ಪುತ್ರ ಅಂತ ನಮ್ಮ ತಂದೆಯವ್ರನ್ನ ಅವ್ರು ಕರೀತಾಯಿದ್ರು, ಕೆ ಹಿರಣ್ಣಯ್ಯನವರು.
ಹೌದು. ಹ್ಮ್
ಅವರು ಗರಡಿನಲ್ಲಿ ಬೆಳೆದಂಥ ನಮ್ಮ ತಂದೆಯವ್ರಿಗೆ ನಾಟಕದಲ್ಲೂ ಅದ್ಭುತವಾದ ಯಶಸ್ಸಿತ್ತು, ಚಿತ್ರರಂಗದಲ್ಲೂ ಅದ್ಭುತವಾದ ಯಶಸ್ಸಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.